Hi, welcome to Shrimani YouTube channel. ಎಂಚೊಲ್ಲರ್ ಮಂತ ಸುಮಾರು ದಿನ ಲಾಕ್ಸ್ ವಾರಂತೆ ಕೋಡೆ ಪಾಡೊಡಿತ್ತಂಡ ಈಗ ಒಂಜೊಂಜಿ ಅಪ್ಲೋಡ್ ಮಲ್ಪೊಡಿಗೆ. ಈಗ ಅವು ಟೈಮ್ ಯಾವೊಚ್ಚಿ ಅಪ್ಲೋಡ್ ಮಲ್ಪೆಲ್ಲ ಮುಳ ಐಟಮ್ ಮಲ್ಪೆಲ್ಲ ಟೈಮ್ ಯಾವೊಚ್ಚಿ. ಐಕೆ ಯಾನ್ ಒಂಜಿ ಬ್ರೆಡ್ ಬ್ರೆಡ್ ಬೋಂಡ ಮಲ್ತೊಂದುಲ್ಲೆ. ಎಂಚ ಮಲ್ಪುನ ತೋಜಾವೆ. ಇಕ್ಲು ಪೂರ ಎನ್ನ ಚಾನಲ್ ತೂವೊಂದುಲ್ಲೆರತಿ, ಆಯ್ನತ್ತ ತೂಲೆ, ಸಪೋರ್ಟ್ ಕೊರ್ಲೆ, ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ. ಯಾನ್ ಮೂಲು ರಡ್ಡ್ ಬಟಾಟೆ ಶೋಕು ದೆಕ್ಕದು ಕಟ್ ಮಲ್ತೊನೊಡು. ಬೊಕ್ಕ ಒಂಜಿ ಕಂಡೆ ನೀರುಳ್ಳಿ ದೆತ್ತೊಂದುಲ್ಲೆ. ಇನ್ ರಡ್ಡೆನ್ ಕಟ್ ಮಲ್ತುದು ಚೂರು ಫ್ರೈ ಮನ್ಪೆರ ಎಂಚ ತೋ. ಉಂದೆ ಒಂಜಿ ಕಂಡೆ ನೀರುಳ್ಳಿ ರಡ್ಡ್ ಬಟಾಟೆಲ ಕಟ್ ಮಲ್ತುದಾಂಡ್. ನಿಕ್ಲೆ ಬೋಡು ಇತ್ತಿನ ನಿಕ್ ಕಾಯಿ ಮುಂಚಿ ಆ್ಯಡ್ ಮಲ್ತೊನೊಲಿ. ಬೊಕ್ಕ ದಾ ಯಾನ್ ಮಾತ್ರ ಆ್ಯಡ್ ಮಲ್ತೊಂದಿಜ್ಜಿ. ದಾಯಿ ಪನ್ನ ಜೋಕ್ಲು ಐನ್ ಒಟ್ಟುಗಾಗಿನಗ ಖಾರ ಆಪುಂಡತೆ, ಐಕ್ ಬೋಡತೆ ಏನು ಪಾಡೊಂದಿಜ್ಜಿ. ಏನ ಇತ್ತೆ ಬದಲು ಬೇತೆ ಪಾಡುವೆ. ಅನ್ನ ಖಾರಾಗ ಬೋಡತ್ತೆ ಬೇತೆ ಗರಂ ಮಸಾಲೆ ಆ್ಯಡ್ ಮಲ್ತೊಂದುಲ್ಲೆ. ಐಟ್ ಒಂಚೂರು ನೀರುದ ಪಸೆ ಉಂಡು, ಡ್ರೈ ಆವಡ್. ಒಂಚೂರು ಎಣ್ಣೆ ಪಾರ್ದ್ ಫ್ರೈ ಮಲ್ತೊನ್ಕ. ಯಾನ್ ಎಣ್ಣೆ ಪಾಡೊಂದುಲ್ಲೆ. ಎಣ್ಣೆ ಎಂಕ್ಲ ಯೂಸ್ ಮಲ್ಪುನ ಎಣ್ಣೆ freedom freedom sunflower oil. Freedom ಇದ್ದಲ್ಲಿ ಹೆಚ್ಚು ಉಳಿತಾಯ. ಫ್ರೀಡಮ್ ದಾದ ಉಳಿತಾಯ ಗೊತ್ತು ಪಾಡೋದು. ಎಣ್ಣೆ ಪಾಡ್ತಾ ಅಂದು ಸಾಸಿವೆ ಪಾಡೊಂದುಲ್ಲೆ. ಸಾಸಿವೆ ಯಾನ್ ಒಂಜಿ ಈತ್ ಅರ್ಧ ಸ್ಪೂನ್ ಸಾಸಿವೆ ಪಾಡೊಂದುಲ್ಲೆ. ಎಣ್ಣೆ ಕಾಯಿನ ತುಲೆ, ಸಾಸಿವೆಲ ಕಾಯಿನು. ನೀರುಳ್ಳಿ ಆ್ಯಡ್ ಮಲ್ತೊಂದುಲ್ಲೆ. ನೀರುಳ್ಳಿ ಒಂಚೂರು ಬ್ರೌನ್ ಕಲರ್ ಬರ್ಪುನ ಮುಟ್ಟ ಸೋಕು ಫ್ರೈ ಮಲ್ತೊನೊಡು. ಬರ್ತದೆ ಬಟಾಟೆ ಪಾಡೊಡು. ಬಟಾಟೆ ಪೀಸ್ ಪೀಸ್ ಕಟ್ ಮಾಡಿ ಆ್ಯಡ್ ಮಲ್ತೊಂದು. ಪೋರ ಅಂಚಿದಿಡು ಪಾಡಂದು. ಬಟಾಟೆ ಪಾಡೊಂದುಲ್ಲೆ. ಬಟಾಟೆನ್ ಸೋಕು ಫ್ರೈ ಮಲ್ಪೊಡು. ಯಾನ್ ಎಲ್ಯ ಪಲ್ಯಗ್ ಬೋಡಾಯಿಲೆಕ ಸಣ್ಣ ಕಟ್ ಮಲ್ತುದನೆ ಪಂಡ ಬೇಯ್ಯರ ಬೇಗ ಬೋಡತ್ತಂಚ. ದೆಕ್ಕಿ ಯಾನ್ ಖಾಲಿ ಒಂಜಿ ಗ್ಲಾಸ್ ನೀರು ಆ್ಯಡ್ ಮಲ್ತೊಂದುಲ್ಲೆ. ಪಂಡ ಬಟಾಟೆ ಬೇಯರ ಮಸ್ತ್ ಲೇಟ್ ದೆತ್ತೊಂಜಿ. ದಾಯೆ ಪಂಡ ಅವು ಏನು ಬಟಾಟೆ ಕಟ್ ಕಟ್ ಮಲ್ತುದು ಫ್ರೈ ಮಲ್ಪುನತೆ. ಐನ್ ಚೂರು ನೀರು ಪಾಡ್ದು ಒಂಜಿ ಗ್ಲಾಸ್ ಇಡ್ಲ ಫುಲ್ಲು ಪಾಡ್ದಿಜಿ, ಚೂರು ಪಾಡ್ದಿನಿ.
ಬಟಾಟೆ ಒಂಚೂರು ಬೇಯೊಂದು ಬತ್ತನ ದೆಕ್ಕೆ ಯಾನ್ ಉಪ್ಪು ಆ್ಯಡ್ ಮಲ್ತೊಂದುಲ್ಲೆ. ಚೂರು ನೀರು ನನ್ನೆಲ್ಲ ಡ್ರೈ ಆಯೆರೆ ಉಂಡೈಟ್. ಒಂಜಿ ಸ್ಪೂನ್ ಗರಂ ಮಸಾಲೆ ಆ್ಯಡ್ ಮಲ್ತೊಂದುಲ್ಲೆ, ಒಂಜೇ ಸ್ಪೂನು ಖಾರ. ಒಂಜಿ ಪಾತ್ರೊಗು ಯಾನ್ ಒಂದು ಕಡಲೆ ಪೊಡಿ ಪಾಡೊಂದುಲ್ಲೆ. ಕಡಲೆ ಪೊಡಿ ಒಂಜಿ ಒಂಜಿ ಸ್ಪೂನ್ ದಾತ್ ಉಪ್ಪು ಆ್ಯಡ್ ಮಲ್ತೊಂದುಲ್ಲೆ. ಸೋಕು ಮಿಕ್ಸ್ ಮಲ್ಪೊಡು. ಒಂಚೂರು ಯಾನ್ ಜೀರಿಗೆಲ ಆ್ಯಡ್ ಮಲ್ತೊಂದುಲ್ಲೆ ಅವೇ. ಒಂಜಿ ಸ್ಪೂನ್ ಜೀರಿಗೆ. ನೆಕ್ಕ್ ಒಂಚೂರು ನೀರು ಪಾಡ್ದ್ ಸೋಕು ಪೇಸ್ಟ್ ಮಲ್ತೊನೊಡು. ಉಂದು ಗೊತ್ತುಂಡತೆ ಪೇಸ್ಟ್ ಮಲ್ತೊನ್ಯರ ಅವು ಐಟ್ ನ ಬ್ರೆಡ್ನ್ ಮುರ್ಕತ್ ಪತ್ತೊಡು ಐಕ್ ಐಟ್ ಸೋಕುಡೆ ಸೋಕು ತುಲೆ ಪೇಸ್ಟ್ ಆಂಡ ತುಲೆ. ನಾನ ಇಂದೆಕ್ ಬಟಾಟೆದ ಮಸಾಲೆ ಎಲ್ಲ ರೆಡಿ ಆತುಂಡು. ಉಂದುಲ ಚೂರು ಅರಪ್ಪೊಡು ಅವು ಐಕ್ ಬ್ರೆಡ್ಗ್ ಪಾಡ್ಯರ ಉಂಡತೆ ಅಂಚ. ಬ್ರೆಡ್ನ್ ಕಟ್ ಮಲ್ತ್ ದೀವೊಂತೆ ತುಲೆ. ಯಾನ್ ಒಂಜಿ ಬ್ರೆಡ್ನ್ ರಡ್ಡ್ ಕಟ್ ಮಲ್ತುದೆ. ಅವೆಕ್ ನನ ಯಾನ್ ತಯಾರು ಮಲ್ಪುನ ಮಸಾಲೆ ಉಂಡತೆ ಬಟಾಟೆ ಮಸಾಲೆನ ಐನ ಮಿಡ್ಲಿಗ್ ಪಾಡೊಡು. ಒಂಜಿ ಬ್ರೆಡ್ದ ಭಾಗಗ್ ಮಾತ್ರ ಐನ್ ಪಾಡ್ಯರ, ಬೊಕ್ಕೊಂಜಿ ಬ್ರೆಡ್ ಐಕ್ ಕವರ್ ಮನ್ಪೆರ ತೂಲೆ. ಎಣ್ಣೆ ಯಾನ್ ಅಪಗನೆ ದೀತೆ, ಎಣ್ಣೆಲ ಕಾಯೊಂದು ಬತ್ತುಂಡು. ದೆನ್ನನ ಕಡಲೆ ಪೊಡಿತ ಪೇಸ್ಟ್ ಮುರಿಕತ್ ಸೋಕು ಐಕ್ ಪತ್ತೊಡು. ಐಕ್ ಪನ್ನೆ ಯಾನ್ ದಪ್ಪ ಪೇಸ್ಟ್ ಮಲ್ತುನ ಮಾತ್ರ ನಮಕ್ ಐಕ್ ಪತ್ತುನೆ, ಇಜ್ಜಿಂಡ ಪತ್ತುಜಿ. ಇಂಚ ಎಣ್ಣೆಟ್ ಬುಡೊಲಿ ಬೋಡಾಯಿನ ಇಂದೆಟ್ ಯಾನ್ ಇತ್ತೆ ರಡ್ಡ್ ಬುಡೊಲಿ, ಯಾನ್ ಇತ್ತೆ ರಡ್ಡ್ ಪಾಡುವೆ ಇಂದೆಟ್ ಜಾಗ ಉಂಡತೆ. ಎಂಕ್ಲ ಯೂಸ್ ಮಲ್ಪುನ ಕರ್ಬದ ಬನಲೆ ಐಟ್ ಜಾಸ್ತಿ ಅವು ಎಣ್ಣೆ ಬೋಡಾಪುಜಿ. ಬಾಕಿದ ಬನಲೆಟನ ಎಣ್ಣೆ ಜಾಸ್ತಿ ಬೋಡಾಪುಂಡು, ಇಂದೆಟ್ ಚೂರು ಎಣ್ಣೆ ಕಮ್ಮಿ ಬೋಡಾಪುನೆ ಕರ್ಬದ ಬನಲೆಟ್. ತುಲೆ ಯಾನ್ ಇತ್ತೆ ರಡ್ಡ್ ಪಾಡಿಯೆ. ಉಂಡ ಕಾಯೊಂದು ಬತ್ತುಂಡು ಕಲ್ಲರ್ಲ ಚೂರು ತುಲೆ. ದಾಲ ದೆನ್ನ ಉಲಾಯಿದ ಮಸಾಲೆ ದಾಲ ಬುಡ್ಪುಜಿ, ಸೋಕು ಕಾಯುಂಡು. ನನ ದೆನ್ ದೆಪ್ಪುವೆ, ಒಂಜಿ ಉಲ್ಟ ಮಂತ್ ಪಾಡ್ಪೆ. ಒಂಚೂರು ಒಂಜಿ ಒಂಜಿ ಅಂಟೊಂದುಂಡು ಅವು ನನ ಮಸಾಲೆ ಬುಡ್ಪುಜಿ ಅವು. ನನ ಯಾವು ಕಾಯಿನ ದೆಪ್ಪುವೆ ಯಾನ್. ಫಸ್ಟ್ ಟೈಮ್ ಮಲ್ತೊಂದುಲ್ಲೆ, ಐನ ಟೇಸ್ಟ್ಲ ತೂವೊಡತ್ತೆ ಎಂಚ ಆಪುಂಡುಂದು. ಯಾನ್ ನೆನ್ ಪೇಪರ್ ಪಾಡೊಂದುಲ್ಲೆ ದಾಯೆ ಪಂಡ ಎಣ್ಣೆ ಮಸ್ತ್ ಒಯ್ದಿಪ್ಪು ಬ್ರೆಡ್ ಅತೆ.
Bread bonda super ಆತುಂಡು. ನಾನು ಫಸ್ಟ್ ಟೈಮ್ ಮಲ್ತಿನ, ಎಡ್ಡೆ ಸೂಪರ್ ಆತುಂಡು, ಯಮ್ಮಿ ಟೇಸ್ಟಿ. ನಿಕ್ಲು ಟ್ರೈ ಮಲ್ಪುಲೆ. ಇಂಚ ಉಂಡೊಂದು ಯಾನ್ ಮಲ್ತ ರೆಸಿಪಿ ನಿಕ್ಲೋರ ಟ್ರೈ ಮಲ್ತದು ಕಮೆಂಟ್ ಬಾಕ್ಸ್ ಪಾಡ್ಲೆ ಎಂಚ ಆತುಂಡು. ಬಾಯ್ ಮಾಂತೆರೆಗ್ಲ, ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ತಿಕ್ಪೆ.
ಒಂದು ತಿನ್ಪುನ ಸೀನ್ ಎಡ್ಡೆ ಆಯ್ತು ನಿಮಗೆ.